ತಿ.ನರಸೀಪುರ ಪಟ್ಟಣದಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಜಿಲ್ಲಾ ಪಂಚಾಯಿತಿ ತಾಂತ್ರಿಕ ಉಪವಿಭಾಗ ಕಚೇರಿಯಲ್ಲಿ ಆಚರಿಸಲಾಯಿತು. ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಚರಿತಾ ಧ್ವಜಾರೋಹಣ ನೆರವೇರಿಸಿದರು. ನಂತರ ಸಂವಿಧಾನ ಶಿಲ್ಪಿ ಡಾ. ಬಿಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿ ಅವರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಎಇಇ ಚರಿತಾ ಮಾತನಾಡಿ, ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ದೊರೆತರೂ ದೇಶವನ್ನು ಸಮರ್ಪಕವಾಗಿ ನಡೆಸಲು ಕಾನೂನು ಹಾಗೂ ಅಗತ್ಯವಿರುವ ನಿಯಮಗಳು ಹಾಗೂ ಚೌಕಟ್ಟುಗಳ ಕೊರತೆ ಇತ್ತು. ಈ ಮಹತ್ತರ ಜವಾಬ್ದಾರಿಯನ್ನು ಬಾಬಾ ಸಾಹೇಬ್ ಡಾ. ಬಿಆರ್ ಅಂಬೇಡ್ಕರ್ ಅವರು ವಹಿಸಿಕೊಂಡು ಸಂವಿಧಾನವನ್ನು ರಚಿಸಿದರು. ಈ ಸಂವಿಧಾನವನ್ನು 1950ರ ಜನವರಿ 26ರಂದು ದೇಶವು ಅಧಿಕೃತವಾಗಿ ಅಂಗೀಕರಿಸಿತು ಎಂದರು. ಇಂದಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು ಸಂಪೂರ್ಣವಾಗಿ ಸಾಕಾರಗೊಂಡಿಲ್ಲ. ಕೆಲವು ಪ್ರದೇಶಗಳಲ್ಲಿ ಇನ್ನೂ ಅಸ್ಪೃಶ್ಯತೆ ಕಂಡುಬರುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ. ಪ್ರತಿಯೊಬ್ಬರೂ ಸಂವಿಧಾನಕ್ಕೆ ಗೌರವ ನೀಡಿ ಮಾನವೀಯತೆ ಹಾಗೂ ಸಮಾನತೆಯೊಂದಿಗೆ ಸಮಾಜದಲ್ಲಿ ಬದುಕು ಸಾಗಿಸಬೇಕೆಂದು ಅವರು ಕರೆ ನೀಡಿದರು.
ಅಂದ್ರೂ ಸಹ ಒಂದು ದೇಶವನ್ನ ನಡೆಸಲಿಕ್ಕೆ ನಿಯಮಗಳು, ಚೌಕಟ್ಟುಗಳು ಇರಲಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಸಂವಿಧಾನವನ್ನ ನಾವು ಸಿದ್ಧಪಡಿಸಿರ್ತೇವೆ. ಸೊ ಇದಕ್ಕೆ ಸತತ ಒಂದು 2 ವರ್ಷ 11 ತಿಂಗಳು ಕಾಲ ತಗೊಳುತ್ತೆ. ಸೊ 1950 ಜನವರಿ 26ರಂದು ನಾವು ಸಂವಿಧಾನವನ್ನ ಅಂಗೀಕರಿಸಿರ್ತೀವಿ. ಸೊ ಇದಾದ ನಂತರ ನಾವು ಈಗ ಪ್ರಸ್ತುತ ಈಗ 2026ನೇ ಇಸ್ವಿನಲ್ಲಿ ಇದ್ರೂ ಸಹಿತ ಅಂಬೇಡ್ಕರ್ ಅವರ ಭಾವನೆಗಳೇನಿತ್ತು ಅಂದ್ರೆ ಸಮಾನತೆ ಇರಬೇಕು ಅನ್ನೋಂಥದ್ದು ಬಹಳ ಇತ್ತು. ಆದ್ರೆ ಇವತ್ತಿನ ದಿವಸ ನಾವು ನೋಡೋದ್ರಾದ್ರೆ ಎಷ್ಟೊಂದು ಸಮಾಜದಲ್ಲಿ ಒಂದು ಅಸ್ಪೃಶ್ಯತೆ ಆಗಿರ್ಬೋದು ಅಥವಾ ದಲಿತರುಗಳನ್ನ ದೇವಾಲಯಗಳಿಗೆ ಬಿಡದೆ ಇರ್ಬೋದು, ಈ ತರ ಒಂದು ಅಸಮಾನತೆ ಇರುವಂತಹ ಘಟನೆಗಳನ್ನ ನಾವು ನೋಡಿದಾಗ ನಮ್ಗೆ ಎಲ್ಲೋ ಒಂದ್ ಕಡೆ ನಾವು ಮಾನವೀಯತೆನ ಮರ್ತ್ಬಿಟ್ಟಿದೀವಿ ಅನ್ನುವಂತಹ ಭಾವನೆ ಮೂಡುತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಸಂವಿಧಾನವನ್ನ ಕಾಪಾಡೋದ್ರ ಜೊತೆಗೆ ಅದಕ್ಕೆ ಗೌರವನ ಸಮರ್ಪಿಸೋಣ ಅಂತ ಹೇಳ್ತಾ ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತೇನೆ. Thank you.
ಸಂವಿಧಾನ ಇದು ಗಣರಾಜ್ಯೋತ್ಸವದ ದಿನದ.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡುವ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949 ನವೆಂಬರ್ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.